ಯಾಕೆ ಬಂದ್ರತ ಹೇಳ್ತಾರೆ ನೀವು? ಬಂದ್ರತ ಹೇಳ್ತೀರಿ? ಹಾಂ, ಇಲ್ಲ, ಇವ್ರು ಹೇಳ್ತಾರೆ ಇವ್ರು. ಇಲ್ಲಿ ಇವ್ರು ನೋಡತ್ತಾರ ಇವ್ರು. ಹಿಡ್ಕೊರಿ ಅವ್ನ ಎಲ್ಲಾರು.
ಬಂದ್ ಮಾಡ್ರಿ ಅದು. ಯಾಕೆ ಏನಾಗಬೇಕಾಗಿದೆ ನಿಮಗೆ?
ಇಲ್ಲ, ನೀವು ಏನ್ ಮಾಡ್ತಾ ನೋಡ್ತಾ ಇದ್ದೀವಿ.
ಚೆಕ್ ರಿಪೋರ್ಟ್ ಚೆಕಿಂಗ್ ಬರ್ತಾ ಇದ್ದೇನೆ ಈಗ. ಎಲೆಕ್ಷನ್ ಕಂಪಲ್ಸರಿ ಮಾಡ್ತಾ ಮಾಡೋದಕ್ಕೂ
ಹೌದ್ರಿ. ಹ್ಮ್
ಯಾಕೆ ಏನಾಗ್ಬೇಕು?
ಏನಲ್ಲ ನೋಡ್ಬೇಕಲ್ಲ, ಏನು ನೀವು ಡ್ಯೂಟಿ ಮಾಡಕ್ಕೆ ಅಲ್ಲ
ಅದೇ ನೀವು ಬಂದು ಈ ತರ ನಾವು
ಡ್ಯೂಟಿ ಯಾವ ತರ ಮಾಡ್ತಾ ಇದೀರ ಅಂತ ನಮ್ಗೆ
ಯಾವ ಥರ ಮಾಡ್ತೀರ?
ನಾವು ನೋಡ್ರಿ
ಗೊತ್ತಾಗ್ಬೇಕಲ್ಲ ಸರ್, ಸಾರ್ವಜನಿಕರಿಗೆಲ್ಲ ಗೊತ್ತಾಗ್ಬೇಕಲ್ಲ ಯಾವ ತರ ಮಾಡ್ತಾ ಇದೀರ ಏನು.
ಏನ್ ಗೊತ್ತಾಗೋದು?
ಇಲ್ಲಿ ಗೌಡೆ ದೊಡ್ಡ ಮಾತಲ್ಲ
ಮಾಡ್ರಿ, ಕಾನೂನು ಪ್ರಕಾರ ಮಾಡ್ರಿ, ನಾವು ನಿಮ್ಗೆ ಸ್ವಾಗತ ಇದೆ, ಅದೇನಿಲ್ಲ. ಹಾ,
ಮೊನ್ನೆ ಹಿಂಗಾಗಿ ಇದ್ರು.
ನೀವು ಕಾನೂನು ಪ್ರಕಾರ ಮಾಡ್ರಿ, ನಿಮ್ಗೆ ಸ್ವಾಗತ ಇದೆ, ನಾವು ಅದೇನಿಲ್ಲ.
ಏನ್ ಮಾಡ್ತಿದ್ರಿ? ಏನ್ ಬಾಕಿ ಏನ್ ಏನ್ ಮಾಡಂಗಿಲ್ಲ.
ಹಾ, ಅದೇ ಮಾಡಿ. ಇಲ್ಲ
ಸರ್, ಫೈನ್ ಹಾಕ್ಯಾರ ನಿಮ್ಗೆ?
ನಡ್ರಿ.
ಇಲ್ಲ ಸರ್, ನೀವು ಇನ್ಫಾರ್ಮ್ ಮಾಡಿದ್ರಿ ಸರ್?
ಇಲ್ಲ ನೋಡ್ರಿ ಸರ್, ನಿಮ್ಮ ಇನ್ಸ್ಪೆಕ್ಟರ್ ಆರ್ ಟಿ
ನಾನು ಇನ್ಸ್ಪೆಕ್ಟ್ರು.
ಸರ್, ಮತ್ತೆ ಡ್ರೆಸ್ ಹಾಕಿಲ್ಲ ಸರ್.
ರೇಸ್ ಎಲ್ಲ ನಾನು ಇದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿ ಆಯ್ತು, ನಿಮ್ ಡ್ರೆಸ್ ಬೇಕಲ್ಲ ಸರ್? ಸರ್ ಒಂದ್ ನಿಮಿಷ ನಿಲ್ರಿ.
ಸರ್, ನಿಲ್ರಿ ಮುಂದೆ ನೀವು.
ಇಲ್ಲ ಹಾಕೋಬೇಕು ಅಂತಂದ್ರೆ ಡ್ರೆಸ್ ಯಾಕೆ ಹಾಕಿಲ್ಲ ಅಂತ ಸರ್?
ನೀವು ಬರ್ರಿ, ಆಫೀಸ್ ಕಡೆ ಬರ್ರಿ.
ಆಫೀಸಲ್ಲಿ ಇಲ್ಲಿ ಹೇಳ್ರಿ,
ನಾವೇನ್ ಡ್ರೆಸ್ ಕಂಟಿನ್ಯೂಸ್ ಹಾಕ್ತಾ ಇಲ್ಲ ಇಲ್ಲಿ ಬಿಸ್ಲಾಗ.
ಯಾ ಯಾಕೆ ಹಾಕೋಲ್ಲ ಅಂದ್ರೆ ಹೇಳ್ರಿ, ಅದು ಹೇಳ್ರಲ್ಲ ಯಾಕೆ ಹಾಕೋಲ್ಲ.
ಯಾಕೆ ಯಾಕೆ ಹೇಳಿ.
ಅಲ್ಲಿ ನಿಲ್ರಿ, ಮುಂದೆ ನಿಲ್ರಿ, ಅಲ್ಲಿ ಹಿಂದೆ ಹೋಗ್ರಿ, ನಿಲ್ರಿ.
ಏ belagavi
ಏ ಅವ್ರ
ಏ ಇನ್ನಿಲ್ಲ ಗೌಡೆ,
ಹಾ, ಮಾಡ್ಕೊಂಡು ನಮ್ದು ವಿಡಿಯೋ ಮಾಡ್ಕೊಳ್ಳಿ.
ಯಾವ ತರ ಬಂದ್ ಅವ್ರು ಇದು ಮಾಡ್ತಾರೆ
ಮಾಡಿ ಮಾಡಿ.
ಇಲ್ಲ, ನೀವು ಡ್ರೆಸ್ ಹಾಕಿಲ್ಲ ಕೇಳ್ತೇವೆ ನಾವು.
ಡ್ರೆಸ್ ಯಾಕೆ ಹಾಕಿಲ್ರಿ ಸರ್? ಅದಕ್ಕೆ ಯಾವ್ದಾರ
ನಾನು ಹಾಕಿಲ್ಲ ಇವತ್ತು ನನಗೆ.
ಯಾಕೆ ಹಾಕಿಲ್ಲ ಅದು ಹೇಳಿ ಸರ್, ಯಾಕೆ ಹಾಕಿಲ್ಲ?
ಆ ಯಾಕೆ ಹಾಕಿಲ್ಲ ಅಂದ್ರೆ
ನಾನು ನೀವು ಡ್ರೆಸ್ ಹಾಕ್ಬಾರ್ದಂಗೆ ರೂಲ್ಸ್ ಐತೆ?
ನೀವು ಯಾರ ತಕ ಗೊತ್ತಾಗ್ಬೇಕು ಸರ್
ಇಲ್ಲ, ನಾನು ಡಿ ಎಸ್
ಇಲ್ಲ, ನೀವು ಡ್ರೆಸ್ ಹಾಕ್ಬಾರ್ದು ರೂಲ್ಸ್
ಜನರಿಗೆ?
ಗಾಡಿ ಇಲ್ವಾ?
ಐತೆ? ಆಯ್ತು, ಗಾಡಿ ಯಾರು ಮೊನ್ನೆ ನನ್ನ ಕಡೆ ಇದೆ ವಿಡಿಯೋ ಇದೆ, ಅವ್ರು ಡ್ರೆಸ್ ಹಾಕೋಲ್ಲ ಡ್ಯೂಟಿ ಮಾಡಿ ನೇಮ್ ಪ್ಲೇಟ್ ಇಲ್ಲ, ಏನಿಲ್ಲ.
ಯಾಕೆ ಆ ಗೌರ್ಮೆಂಟ್ ಗಾಡಿ ಇಲ್ವಾ?
ಆಯ್ತು, ಗೌರ್ಮೆಂಟ್ ಗಾಡಿ ನೋಡಿ ಎಷ್ಟು ಮಂದಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ
ಏನ್ ಗಾಡಿ ಇಲ್ಲ ಯೂನಿಫಾರ್ಮ್
ಸಿಬ್ಬಂದಿ ಆಯ್ತು ಇಲ್ಲ, ಸಿಬ್ಬಂದಿ ಅವ್ರು ದುಡ್ಡು ವಸೂಲಿ ಮಾಡ್ತಾರೆ ಸರ್.
ಸಿಬ್ಬಂದಿ. ನಾವೇನ್ ಕೇಳಿದ್ವಿ ಸರ್, ನೀವು ಇನ್ಸ್ಪೆಕ್ಟರ್, ನಿಮ್ಗೆ ಡ್ರೆಸ್ ಬೇಕು ಬೇಡ ಇಷ್ಟ ಹೇಳಿ ನಮ್ಗೆ ಸರ್.
ಯಾವುದು?
ನೀವು ಡ್ರೆಸ್ ಹಾಕಲ್ವಾ?
ನಾವು ಕಂಟಿನ್ಯೂಸ್ ಹಾಕ್ಬೇಕಂತ ಏನಿಲ್ಲ, ಸ್ವಲ್ಪ ನನಗೆ ಇದೆ ಅಂತ ಹಾಕಿಲ್ಲ ಅಷ್ಟೇ, ಬಿಸಿಲು ಇದೆ ಅಂತ ಹಾಕಿಲ್ಲ.
ನೀವು ಇಲ್ಲ, ನೀವು ನಿಮ್ಗೆ ರೂಲ್ಸ್ ಇಲ್ಲ, ನಿಮ್ಗೆ ರೂಲ್ಸ್ ನಿಮ್ಗೆ ರೂಲ್ಸ್ ಇಲ್ಲ, ಇಲ್ಲ ನಿಮ್ಗೆ ರೂಲ್ಸ್ ಇಲ್ಲ, ನೀವು ದಂಡ ಹಾಕ್ತಾರೆ, ಮತ್ತೆ ಅವ್ರಿಗೆ ಯೂನಿಫಾರ್ಮ್ ಇಲ್ಲ.
ಸರ್ ಡ್ರೈವರ್ ಯೂನಿಫಾರ್ಮ್ ಇಲ್ದಾರ ದಂಡ ಹಾಕ್ತೀರಿ ನೀವು?
ಯೂನಿಫಾರ್ಮಿಗೆ ಯಾವ ಬರಿತಾ ಇಲ್ಲ,
ಹಾ,
ಇಲ್ಲ ಬ
ಸೀಟ್ ಬೆಲ್ಟ್ ಇಲ್ಲಿದ್ರೆ
ನೀವು
ಹಾಕ್ತಾರೆ, ಎಷ್ಟು
ಬರೆಯೋದು.
ಬಿಡ್ತೀರಿ ಸರ್?
ಕೇಳಿದ್ರೆ
ಇಲ್ಲ, ಎಷ್ಟೋ ಜನ ಹಾಕ್ಯಾರ ಈಗ. ಮೊನ್ನೆ ನಾವು ನೋಡೀನ್ರಿ ಸರ್. ಹಾಂ,
ನೀವು
ನಿಲ್ ಸರ್,
ಮುಂದಿಲ್ಲ, ಇಲ್ಲ ನಿಲ್ರಿ,
ಬರ್ರಿ ಆಫೀಸಿಗೆ ಬರ್ರಿ, ಸುಮ್ಮನೆ ಗೌರ್ಮೆಂಟ್ ಕೆಲಸ ಅವೆಲ್ಲ ಮಾಡಿ.
ನಿಮ್ಮ ಹೆಸರು ಸರ್?
ಇಲ್ಲ ಇಲ್ಲ ನಿಲ್ಲ, ಮುಂದಿಲ್ಲ ಹಾಸ್ರಿ, ಮುಂದಿಲ್ರಿ ನೀವು.
ಆಯ್ತು, ಅವ್ರ ಗಾಡಿ ನಂಬರ್ ತಗೋರಿ. ಇವರ ಡ್ರೆಸ್ ಇಲ್ಲ ಕರ್ತವ್ಯ ನಿರ್ವಹಿಸ್ತಾರೆ ಇವ್ರು, ಯಾಕಂದ್ರೆ ಅವ್ರ ಡ್ರೆಸ್ ಹಾಕಂಗಿಲ್ಲ ಸರ್. ಅಂದ್ರೆ ಅವ್ರಿಗೇನು ಗೌರ್ಮೆಂಟ್ ಹಾ ಬಿಸಿಲಿದೆ ಅಂತ ಡ್ಯೂಟಿ ಮಾಡ ಪೊಲೀಸರು ಹಂಗ ಮಾಡೋರು, ನಿಮ್ಗೆ ಡ್ರೆಸ್ ಹಾಕಂಗಿಲ್ಲ.
ಹಾಕಂಗಿಲ್ಲ ಅಲ್ಲ, ಬಿಸಿಲಿದೆ ಅಂತ ಹಾಕಿಲ್ಲ. ಇವತ್ತು ನಾನು ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಹಾಕಿಲ್ಲ.
ಅದಲ್ಲ ಸರ್, ನೀವು ಹೇಳೋದ್ ರೀಸನ್ ನೀಟ್ ಸೀದಾ
ಏ
ಬೇರೆ ಕೆಲಸನೂ
ಹೇಳಿ ಸರ್.
ನಿಲ್ರಿ ನೀವು, ನಿಲ್ಲ, ನೀ ಅಲ್ಲೇ ಹೊರಗೆ ಹೇಳ್ಬೇಡ
ಏನ ನೀವು ಹೇಳೋದ್ ರೀಸನ್ ಹೇಳಿ ಬಿಡ್ರಿ ಹೋಲ್. ಇವರ ಕಾನೂನು
ನೀವು ಲೋಕಲ್ ಇದ್ದೀರಿ, ನಾವು ನಿಮಗೆ ಈ ತರ ಮಾಡ್ತೀರಾ? ಏನ್ ನಾವ್ ಏನ್ ಮಾಡ್ತಾ ಇದೀವಿ?
ಅಲ್ಲ ಸರ್,
ಏನ್ ಕೆಲಸ ಮಾಡಬಾರ್ದು
ಸರ್. ಬಿಸಿಲ
ಅಲ್ಲ ಸರ್, ನೀವು ಕೆಲಸ ಮಾಡಿ ಸರ್, ನೀವು ಕೆಲಸ ಅಡ್ಡಿಲ್ಲ.
ಗೌರ್ಮೆಂಟ್?
ನೀವು ಏನು ಕೇಳಿ ಏನು ಹೇಳ್ತಾರೆ ಸರ್?
ನೀವು
ಕೆಲಸ ಮಾಡಿ ಸರ್, ಕೆಲಸ ಮಾಡಕ್ಕೇನಿಲ್ಲ.
ಡ್ರೆಸ್ ಡ್ರೆಸ್ ಹಾಕಿ ಹೇಳಿ ಅಂದ್ರೆ ನೀವು ಏನು ಹೇಳ್ತದ?
ಬಿಸಿಲೈತಿ ಡ್ರೆಸ್ ಹಾಕೊಳ್ಳೋದು ಏನ್ ಅದೇ ಸರ್, ನೀವು ಆಯ್ತು ಬೋಗಸ್ ಕೆಲಸ ಮಾಡ್ತೇವೆ ನಾವು
ಇವತ್ತು ಒಂದ್ ದಿವಸ ಹಾಕ್ಲಿತ್ರ ಅದಕ್ಕೆ ಏನಾಯ್ತು? ನಾವೇನ್ ಬೋಗಸ್ ಕೆಲಸ ಮಾಡ್ತೀವಿ?
ನಿಮ್ಮ
ಮತ್ತೇನ್ ಹೇಳ್ತೀರಾ?
ಹೇಳ್ತೇವೆ.
ಬೋಸ್ ಕೆಲಸ ಮಾಡ್ತಾರೆ ಸರ್, ನೀವು ಯೂನಿಫಾರ್ಮ್ ಕರೆಕ್ಟ್ ಆಗಿರ್ಬೇಕು ಸರ್.
ಅದಿಲ್ಲ ಸರ್, ನೀವು ಯೂನಿಫಾರ್ಮ್ ಯಾಕೆ ಮಾಡ್ತಾರೆ? ನೀವು ಯೂನಿಫಾರ್ಮ್ ಬಿಡ್ತಾರೆ ಗಾಡಿ?
ಗಾಡಿ ಬಿಡ್ತಾರೆ, ನಾವು ತಪ್ಪು ಮಾಡಿ ಬಿಡ್ತಾರೆ ಅಂದ್ರೆ ಸರ್.
ಮತ್ತೆ ಅದು ಫೇಸ್ಬುಕ್ ಬಿಡ್ರಿ, ನಾವು ಫೇಸ್ಬುಕ್ ಅಪ್ಲೋಡ್ ಮಾಡ್ತೀವಿ.
ವಿಡಿಯೋ ಐತೆ, ಹಿಡಿದ್ರಿ ಹಿಡ್ರಿ ಹಿಡ್ರಿ ಅವ್ರನ್ನ ಸರ. ಕೆ ಆರ್ ಸರ್ ಬಂದ್ರೆ ಬಂದ್ರೆ ನಿಮ್ಗೆ ಸಿಗ್ನಲ್ ಕೊಡ್ತಾನಲ್ಲ ಸರ್ ಅವ.
ಯಾರೇ?
ಅವ್ರಿ
ನೀವು ಡಿಪಾರ್ಟ್ಮೆಂಟ್
ಏ ಇಲ್ರಿ, ನಾವು.
ಚಾಲು.
ಬಂಧುಗಳೇ ನಮಸ್ಕಾರ. ನಾ belagavi ಜಿಲ್ಲಾ ಉತ್ತರ ಪ್ರಧಾನ ಕಾರ್ಯದರ್ಶಿ ದಾದಾ ಮುರುಗುಂಡ ಅಂತ. ಈಗ ಇಲ್ಲಿ ನಮ್ಮ ಹನುಮ ಶೆಟ್ಟಿ ಅಂತ ಆರ್ ಟಿ ಇದ್ರು ಒಬ್ರು. ಆ ಆರ್ ಟಿ ಇಲ್ಲಿ ಇದು ಚಿಕ್ಕೋಡಿ ಚಿಂಚಲಿ ರೋಡ್ಗೆ ಇಲ್ಲಿ ನಿಂತಿರೋರು ಎಲ್ಲ ಇವರು ಹಣ ವಸೂಲಿ ಮಾಡ್ತಾರೆ. ನಮ್ಗೆ ನೋಡ್ರಿ ಕೂಡಲೇ ಡ್ರೆಸ್ ಯಾಕೆ ಹಾಕಿಲ್ಲ ಕೇಳ್ರ, ಡ್ರೆಸ್ ಯಾಕೆ ಹಾಕಿಲ್ಲಪ್ಪ ಅಂದ್ರೆ ಉಪಸ್ಥಿತ ಡ್ರೆಸ್ ಹಾಕಿಲ್ಲ ಅಂತ. ಹಂಗೆ ಗೌರ್ಮೆಂಟ್ ಆದೇಶ ಇಲ್ಲೋ ಯಾಕೆ ಇವ್ರಿಗೆ ಬೇರೆ ಇದು ಅಂತ. ಈಗ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತೆ ನಾವು ಭೇಟಿ ಆಗ್ತೇವೆ ಅವ್ರಿಗೆ. ಇವ್ರ ಮೇಲ್ಪಟ್ಟ ಯಾರು ಸಂಬಂಧ ಅಧಿಕಾರಿ ಐತಿ ಅವ್ರಿಗೆ. ಮತ್ತೆ ಇವ್ರು ಏನ್ ಮಾಡಿದ್ರು, ಆರ್ ಟಿ ಒಗಳೆಲ್ಲ ಹಣ ವಸೂಲಿ ಮಾಡ್ಕೊಂಡು ದಂಧೆ ಮಾಡಿಬಿಟ್ಟಿದಾರ. ಈಗ ಮೊನ್ನೆ ಅವ್ನು ಹಾವೇರಿಗೆ ಹೋಗಿ ಹೋಗಿದ್ದು, ಅವ ಬಿ ಲೋಪರ್ ಇಂಥವ ಆರ್ ಟಿ ಒ. ಅವೇನ ಅವ್ನ ಡ್ರೆಸ್ ಇಲ್ಲ, ಪ್ಲೇಟ್ ನೇಮ್ ಪ್ಲೇಟ್ ಇಲ್ಲ, ಏನೂ ಇಲ್ಲ. ಮತ್ತೆ ನಮ್ಮನ್ನ ಕೇಳಿದ್ರ ನೋಡ್ರೆ ಓಡಿ ಹೋಗ್ತಾರ. ಮತ್ತೆ ಅವ್ನ ಸಂಗಟ ಒಬ್ಬ ಯಾವ ಡ್ರೈವರ್ ಇದ್ದವ, ಅವ್ನು ಲಿಪನವ ಅಂತ ಹೇಳ್ತಾನ. ಅವ ಅವ್ನ ಆರ್ ಟಿ ಒನ್ ಚೇಲ ಇವ, ಇವ್ ಡ್ರೈವರಿಗಿದ್ದ ಅವ್ನು ಹೋದವ, ಅವನದು ವಿಡಿಯೋ ಐತ್ರ. ಆ ವಿಡಿಯೋ ನಾವು ಈಗ ಅದ್ರಾಗ ಇದ್ರಾಗ ಅಪ್ಲೋಡ್ ಮಾಡ್ತೀವಿ. ಆಮೇಲೆ ಫೇಸ್ಬುಕ್ದಾಗ ನೋಡ್ರಿ ಅಪ್ಲೋಡ್ ಮಾಡ್ತಾ. ಮತ್ತೆ ಇಂಥವ್ರು ಯಾರು ಎಲ್ಲಿ ಇದು ಮಾಡಕ್ಕೆ ವಿಡಿಯೋ ಗಾಡಿ ಹಿಡಿತಾರಂದ್ರ ಇಲ್ಲಿ ನಮ್ಮ ತಾಲೂಕು ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಆಗಲಿ, ಮತ್ತು ಸತೀಶ್ ಪೂಜಾರಿ, ಮತ್ತು ಕೃಷ್ಣ ಗೌಡಲ್ಲಿ, ಇವರ ಅಜಿತ್ ಸಿಂಗಾಳೆ, ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ. ಇವ್ರು ನಿಮ್ಗೆ ಎಲ್ಲರೂ ಭ್ರಷ್ಟಾಚಾರ ಕಾಣ್ತಂದ್ರೆ ನಮ್ಗೆ ಕಾಲ್ ಮಾಡ್ರಿ ಕೆ ಆರ್ ಎಸ್ ಪಾರ್ಟಿ. ಈಗ ರಾಜೇಂದ್ರ ಪಾಟೀಲ್ ಒಂದು ಎರಡು ಮಾತು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾನು ರಾಜೇಂದ್ರ ಪಾಟೀಲ್, ಚಿಕ್ಕೋಡಿ ತಾಲೂಕು ಅಧ್ಯಕ್ಷರು. ಇವತ್ತು ಏನು ಆರ್ ಟಿ ಒ ಇಲ್ಲಿ ಚಿಂಚಣಿ ಟೋಲ್ ತಕ ಆರ್ ಟಿ ಒ ಗಾಡಿ ಹಿಡಿಯಾಕದಾರ ನಮಗೆ ಫೋನ್ ಬಂತು. ನಾವು ಕೂಡಲೇ ಅಲ್ಲಿಂದ ಶಿರ್ಗಾವದಿಂದ ಇಲ್ಲಿ ಬಂದು ನೋಡಿದ್ರ ಒಂದು ಗಾಡಿ ನಿಲ್ಸಿದ್ರು ಅವರು. ಒಂದು ಗಾಡಿ ನಿಲ್ಸಿ ಇವರು ರಿಸೀಟ್ ಕೊಡೋದಿಲ್ಲ, ಏನಿಲ್ಲ. ಅವನ ಕಡೆ ಡ್ರೈವರ್ ಕಡೆಗೆ ಹೆದರ್ಸಿ ಬಂದ್ ಕೈ ಬಂದ ಐನೂರು ಸಾವಿರ ರೂಪಾಯಿ ಇಸ್ಕೊಂಡ್ ಹಂಗ ಕಳಿಸ್ಬಿಡ್ತಾರ. ನಮ್ ಮೊನ್ನೆ ಆದ್ರು ಹಾವೇರಾಗ ಇದೇ ಘಟನೆ ಆಗಿತ್ತು, ಅವ್ರಿಗೂ ಕೇಳಿದ್ವು. ಮೇಲಾಗಿ ಇವ್ರಿಗೆ ಡ್ರೆಸ್ ಕೇಳ್ರೆ ಡ್ರೆಸ್ ಡ್ರೈವರ್ ಡ್ರೆಸ್ ಹಾಕಿದ್ರೆ ಇವ್ರು ದಂಡ ಹಾಕ್ತಾರ, ಮತ್ ಇವ್ರ ಡ್ರೆಸ್ ಹಾಕಿದ್ರೆ ಅಂದ್ರೆ ಯಾರು ದಂಡ ಹಾಕವ್ರ? ಇದು ಸರ್ಕಾರಕ್ಕೆ ನಾವು ಇದನ್ನ ಮುಟ್ಟಿಸ್ತೀವಿ, ಇವ್ರ ಮೇಲಾಧಿಕಾರಿಗಳಿಗೆ ನಾವು ವಿಷಯ ತಿಳಿಸ್ತೀವಿ. ಈಗ ಇದು ಎಷ್ಟಕ್ಕೆ ಮುಗಿಯಂಗಿಲ್ಲ. ಇವು ಈ ಹನುಮ್ ಸೇಟ್ ಅನ್ನೋ ಇವು R T O P S I ಅಂದು ಹಾವಳಿ ಭಾಳ ಆಗ್ಯದ ಈ ರೋಡಿಗೆ. ದಿನ ನಮಗ್ ಕಂಪ್ಲೇಂಟ್ ಬರ್ತಾವ. ಬಟ್ ಇವತ್ ಸಿಗುಲಾಗಿದ್ದ ಇವತ್ ಸಿಕ್ಕನವ. ಇನ್ ಮುಂದ ಯಾರು ಆಗಲಿ ಪಬ್ಲಿಕ್ ಅವ್ರು ಇಲ್ಲಿ ನಿಂತ್ರಂದ್ರೆ ನಮ್ಗೆ ನಂಬರ್ ಫೋನ್ ಮಾಡ್ರಿ, ನಮ್ಮ ನಂಬರ್ ಎಲ್ಲ ಕಡೆ ಸಿಗ್ತೈತಿ ನಿಮ್ಗ. ಇಲ್ಲಿ ಯಾರಿಗೆ ಕೇಳ್ರು ಕೊಡ್ತಾರ. ಇಷ್ಟು ಹೇಳಿ ನಾ ಎರಡು ಮಾತು ಮುಗಿಸ್ತೇನೆ.
ಬಂಧುಗಳೇ ನಮಸ್ಕಾರ. ಇವತ್ತಿನ ವಿಷಯ ಏನಂದ್ರೆ, ನಾವು ಹಗಲು ಹನ್ನೆರಡು ಬಾರಿ ಈ ಆರ್ ಟಿ ಬೆನ್ನತ್ತೀವ್ರಿ. ಇಲ್ಲಿಂದ ಲಿಪ್ಪಾಣಿ ಬೆನ್ನತ್ತೀವು, ಖಡಕ್ಲಾಟ್ ಬೆನ್ನತ್ತಿದೀವು. ಆದ್ರೆ ನಮ್ಮ ಹಳದಿ ಟಿ ಶರ್ಟ್ ನೋಡಿದಂದ್ರ ಅವ ಓಡೋ ಚಾಲು ಮಾಡ್ತಾನ್ರಿ. ಅವ್ನು ಜನರಿಗೆ ರೂಲ್ಸ್ ಕೇಳುವಂತ ಕೆಲಸ ಮಾಡ್ತಾನೆ ಖರೆ, ಅವನಂತ ಅವನಂತ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ. ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಜವಾಬ್ದಾರಿ ನಿಭಾಯಿಸ್ತಿಲ್ಲ. ಜನರಂತಲ್ಲಿ ಒಂದು ಐದ್ನೂರು ಸಾವಿರ ತಗೊಂಡ್ ತಗೋದು ಕಳಿಸ್ಬಿಡೋದು ಅಂತ ಕೆಲಸ ಮಾಡ್ತಾರಂದ್ರೆ, ಅದ್ರ ಸಲುವಾಗಿ ನಮ್ಮ ಗಿರ್ಗಾಂವ್ ಗ್ರಾಮ ಪಂಚಾಯತಿ ಸ್ವಲ್ಪ ಕೆಲಸ ಇತ್ತು. ನಮ್ಮ ಉತ್ತರ ಪ್ರಧಾನ ಕಾರ್ಯದರ್ಶಿ ಅಂತ ಆದಂತ ದಾದಾ ಮುರುಗುಂಡಿ ಅವರು ಮತ್ತು ನಮ್ಮ ಚಿಕ್ಕೋಡಿ ತಾಲೂಕು ಅಧ್ಯಕ್ಷರಾದಂತ ರಾಜೇಂದ್ರ ಪಾಟೀಲ್ ಅವರು ಯುವಘಟ ಅಧ್ಯಕ್ಷರಾದಂಥ ಕೃಷ್ಣ ಗಾವಡೆ ಅವರು ಮತ್ತು ನಮ್ಮ ಆ, ಚಿಕ್ಕೋಡಿ ತಾಲೂಕು ಕಾರ್ಯದರ್ಶಿ ಆದಂಥ.
ಬರ್ರಿ ಗಣೇಶಣ್ಣ, ಬರ್ರಿ.